ಅಲ್ಲಿಗೆಲ್ಲ ಬರ್ತೈತದ.
ಅಕೌಂಟಿಗೆ ಬಂದು ಬೀಳ್ತೈತಿ ಡಾಲರ್ ಗಂಟ್ಲೆ, ನಾವು ರೂಪಾಯಿದಾಗ ಬಿಡಿಸ್ಕೋಬೇಕು.
ನೋಡಿ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಘುವೀರ ಮಲ್ಲೇಶಿ.
ಕುಡ್ಗಲ್ದೆ. ನೋಡಿ ಫ್ರೆಂಡ್ಸ್,
ಹುಲ್ಬೀಜ ಕೊಯ್ಯೋ ಕುಡ್ಗಲ್ಲದ.
ನಾನು ನಿಮ್ಮ ಪ್ರೀತಿ
ರಘುವೀರ್
ರಘುವೀರ್ ದೇಸಾಯಿ. ನಾವೀಗ ಸವಿ ಸವಿ ತುಪ್ಪ ಬಿಡ್ಸಕೊಂಡಿದ್ದೀವಿ ಫ್ರೆಂಡ್ಸ್.
ಓಮನ್ ಕಂಟ್ರಿಯಲ್ಲಿ
ಫ್ರೆಂಡ್ಸ್, ನಾವೀಗ ಕುಡ್ಗಲ್ ತಗೊಂಡು ಸವಿ ಸವಿ ತುಪ್ಪ ಬಿಡ್ಸಕೊಂಡಿದ್ದೀವಿ ಫ್ರೆಂಡ್ಸ್.
ರಘುವೀರ್ ದೇಸಾಯಿ.
ರಘುವೀರ್ ದೇಸಾಯಿ ಸವಿ ಸವಿ ತುಪ್ಪ ಬಿಡ್ಸಕೊಂಡಿದ್ದೀವಿ ಫ್ರೆಂಡ್ಸ್. ಮತ್ತೆ ಎಂತಲ್ಲಿ ಇರ್ತಾವ ಜೇನ್ ಭಾಳ ಎಲ್ಲಿರ್ತಾವೆ?
ಏನ್ ಗಿಡದಾಗ?
ಬೇನ್ ಗಿಡದಾಗ ಇರ್ತಾವ. ಹಾಂ, ಕೊಳೆ ಈ ಗಿಡದಾಗ ಐತೆ.
ಜೇನ ಕಾಂಗ್ರೆಸ್ ಗಿಡದಾಗ ಇರ್ತವ.
ಇಟ ಐತಲ್ಲ ಯಪ್ಪ.
ಅಯ್ಯೋ, ಈಟ್ಕ ಇಷ್ಟು ಜನ ಬಂದವೆ ನಾವು.
ಅಯ್ಯೋ ಗಾಳಿ ಅಂತಾಳೆ.
ಅಲ್ಲೇ ಅಲ್ಲೇ ಹೇಳಿಲ್ಲ ನಾನೊಂದು ಇದೈತೆ ಅಂತ.
ಇಡೀ ಎಲ್ಲ ಐತ್ ನೋಡಿ ಮ್ಯಾಗ ಜೂಮ್ ಮಾಡ.
ಮಳೆ ತುಪ್ತಾರ್ಲಿ.
ರಘುವೀರ್ ದೇಸಾಯಿ ಜೇನುತುಪ್ಪ.
ರಘುವೀರ್ ದೇಸಾಯಿ ಜೇನುತುಪ್ಪ ಬಿಡ್ಸಕ್ ಬಂದಿದೀವಿ ಫ್ರೆಂಡ್ಸ್.
ಇದನ್ನ ಬಿಡ್ಸತ್ತಂತ ಹೇಳ.
ಎಲ್ಲೈತಿ ಜನ?
ಇದು ನಮ್ಮೂರು ಹುಲಿ ಫ್ರೆಂಡ್ಸ್.
ಏನ್ರಪ್ಪ ಜನ?
ಬಿಡಿಸೋದು ಹುಲಿ ಹೆಂಗ್
ಅವಾಗಲೇ ಒಂದು ಜೇನುತುಪ್ಪ ಬಿಡಿಸಿದ್ವಿ ನಾ.
ಏನ ಹತ್ತ ಮಟ ತಡಿ ಅವಡ.
ಹತ್ ಹತ್
ಏ ದೇವ್ರ ಬಿಡಲೇ.
ನೀ ಅತ್ತ ಹಿಡಿ ಕ್ಯಾಮ್ರಾನ,
ಸಣ್ಣ ಮಾಡಿ.
ಏ ಹತ್ತ ಏನಾಗಲ್ಲ,
ಕ್ಯಾಮ್ರಾ ಹಿಡಿ ಅತ್ತಾಗ.
ಏನಾಗಲ್ಲ ತಗ ಹತ್ತು.
ಜನ
ಏನಾಗ್ತೈತಿ ಹೇಳ? ಏನ್ ಮ್ಯಾಕ್ಸಿಮಮ್ ಆದ್ರೆ ಏನಾಕತ್ತೆ ಹೇಳು?
ಮ್ಯಾಲೆ ಕುತ್ಕೊಂಡ್ ತಿಂದೆ ಪೂರ ಕೆಳಗ.
ತೆಂಗಿನ ಗಿಡ ಹಚ್ಚಿರ ನೋಡಿ ಫ್ರೆಂಡ್ಸ್. ಇವರು ತೆಂಗಿನ ಗಿಡ ಫ್ರೆಂಡ್ಸ್ ಬಂದು ಹೇಳ
ಎಳ್ನೀರ್ ಕುಡಿಯನ್ನ,
ಇನ್ನು ಸಣ್ಣ ಇದಾವ ಫ್ರೆಂಡ್ಸ್.
ದೊಡ್ಡವಾಗಿ ಮೇಲೆ ಬಂದು ಕುಡಿ. ಸಣ್ಣ ಇದಾವಂತೆ ನೋಡಿ ಫ್ರೆಂಡ್ಸ್.
ಎಳ್ನೀರ್ ಕುಡಿಯನ್ ಬಂದು.
ದೊಡ್ಡವಾದ್ಮೇಲೆ ಬಂದು ಎಳ್ನೀರು ಕುಡಿ ಫ್ರೆಂಡ್ಸ್. ರಘುವೀರ್ ದೇಸಾಯಿ ಈಗ ಸವಿ ಸವಿ ತುಪ್ಪ ಜೈನ್ ಬಿಡ್ಸಾಕತ್ತೇನ ಫ್ರೆಂಡ್ಸ್.
ಬಿಡಿಸಲು ಹೋಗಿದ್ದಾರೆ.
ಇಲ್ಲಿದಾರ ನೋಡ್ರಿ.
ಅವ್ನು ನಮ್ಮೂರು ಹುಲಿ ಫ್ರೆಂಡ್ಸ್ ಅಂತ.
ಚಿಕನ್ ಮಾಡ್ತೇವೆ, ಚಿಕನ್ ಚಿಕನ್ ಮಾಡಿದ್ದು ಒಂದು ವಿಡಿಯೋ ಮಾಡ್ತಾನೆ ನಿನಗೆ.
ಹಾ, ಚಿಕನ್ ಮಾಡಿದ್ ಫೋನ್ ಮಾಡ್ರಿ ನನಗೆ. ಪಾರ್ಟಿ, ನಾ ಫ್ರೀ ಪಾರ್ಟಿ ಬರೋಣ.
ಜೂಮ್ ಹಾಕಿ.
ನೋಡಿ ಫ್ರೆಂಡ್ಸ್,
ಜೂಮ್ ಹಾಕಿರ್ ಬರ್ತದ.
ಎತ್ ಹೊಡಿಲಿದ್ದೀರ
ಎದ್ವ ಹುಳ ಎದ್ವ ಇಲ್ಲಿ ಯಾವ ಒಂದ್ ಎರಡು ಎದ್ವ ಅಲ್ಲಿ ಎದ್ವ ಎದ್ವ ಇಲ್ಲಿ ಅದಾವಲ್ಲ ಹರಿಯಾಡ್ತಾವ.
ಹುಳ ಎದ್ದಾವ, ಹುಳ ಎದ್ದಾವ ಅಂತ ಹೇಳ.
ಹಂಗ ಹಂಗ್ ಮಾಡಿದ್ರ ಹೆಂಗ್ ಹೆಂಗ್ ಮಾಡಿದ್ರೆ ಮಾಡಿ ತೋರ್ಸು.
ಕಡಿಯೋದಲ್ಲ ಅಂತ ತು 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 ಅಂತ.
ತು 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 ಅಂತ ಮಾಡಿದ್ರೆ ಕಡೆಯಂಗಿಲ್ಲ. ನಾನು ಗೊತ್ತಂತ ತಡಿಪ.
ವಿಡಿಯೋ
ತು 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 ತು.
ಅಲ್ಲಿ ಬಂದು ನೋಡಿ ಯಾವ ಒಂದ್ ಎರಡು ಮೂರು ರಕ್ತ. ನೋಡಿ ಫ್ರೆಂಡ್ಸ್, ಇವು ಸರಿ ಇಲ್ಲ ಅಂತ ಹಾಕಿ ನೀನು. ನೋಡಿ ಫ್ರೆಂಡ್ಸ್, ಆ ಹುಳ
ಎತ್ಕೊಂಡು ಹುಳ ಹುಳ ತೋರಿಸ್ಬಿಟ್ಟೆ.
ಚಾರ್ಜ್ ಚಾರ್ಜ್ ಹರಿಯಾಡ್ತಾವ. ಹುಳ ಎದ್ದು ಫ್ರೆಂಡ್ಸ್. ನಮ್ಮ ರಘುವೀರ್ ದೇಸಾಯಿ ಹುಳ ಎಬ್ಸಿದ ನೋಡಿ ಫ್ರೆಂಡ್ಸ್ ಹೆಂಗ ಆಡ್ತಾವ.
ಅಲ್ಲಿ ನೋಡಿ ಫ್ರೆಂಡ್ಸ್, ಮೂವರು ಹುಡುಗರು ಬರ್ತಾ ಇದ್ದಾರೆ.
ಏ ಮುರ್ದಾನಪ್ಪ ಅಲ್ಲೇ.
ಕಳ್ಳ ಕದಿಮರದ್ದಾಗ ನೀವು
ಬರ್ದಿ ಐತಿಲ್ಲೇ ಅವ ಅಲ್ಲೇ ಕೂತ್ಕೊಂಡ್.
ಏ ಇರ್ತಾರ.
ಐತೆ ತುಪ್ಪ ಐತೆ.
ನಾವು ನೋಡಿಲ್ಲ.
ಇಲ್ಲ ಪೋ.
ನಿಧಾನ ಇಳಿಯಪ್ಪ ಮುಳ್ಳು.
ಇಲ್ಲ ಅದ್ರಾಗ.
ಹೋಗಿದ್ದೆ ಸಕ್ಕರೆ.
ತಡಿ ತಡಿ.
ಬರೀದಿವಿ. ಹಾ ಬಿಡ.
ಎಲ್ಲಿ ಎಲ್ಲಿ ಐತೆ?
ಎಲ್ಲ ಅಲ್ಲ ಅದ್ರಾಗ.
ಅದೇತೋ ನೋಡ್ರಿ ಫ್ರೆಂಡ್ಸ್,
ಲೌಡಾನೂ ಇಲ್ಲ ಅದ್ರ, ಲೌಡಾನೂ ಇಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ದೋಸ್ತ್ ಜೇನ್ ಬಿಸಿದ್ದಾನೆ.
ಹ್ಞೂ
ಸವಿ ಸವಿ ತುಪ್ಪ.
ಏ ನಂಬಲ್ಲಿ
ತುಪ್ಪನೇ ಇಲ್ಲ ಫ್ರೆಂಡ್ಸ್ ಅದರಲ್ಲಿ, ಅಂತ ಜೇನು ಬಿಡ್ಸ್ಯಾನ.
ಬಡ್ಡಿ ಮಗನ್ ತಂದು ಹೋದು.
ಕುಡ್ದು ಬಿಡೈತಿ ಅದು.
ಎಂತ ತುಪ್ಪ ಬರೋಬರಿ ಐತಿ ಅದು.
ಏನು ಮಾಡೈತಿ?
ಏ ಮ್ಯಾಗ ತುಪ್ಪ ಎಲ್ಲಿಲ್ಲ.
ಏಯ್ ನೀನು ಯಪ್ಪ ಫೋನ್ ಕಸ್ಕಿರೋ.
ಏನಾಗಲ್ವಾ? ಏನಾಗ್ತತೆ ಹೇಳ?
ಸವಿ ಸವಿ ತುಪ್ಪ ತಿಂದ್ರೆ.
ಲೇ
ಅಲ್ಲೇ ಮತ್ತೆ ನೀ
ಅಂಗಡಿಗೆ ಹೊಂಡನ ಕರ್ಕೊಂಬಂದ್ರ
ಅಲ್ಲೇ ಬಿಡಿ ಹುಟ್ಟಿ ಕೆಳಗೆ ಕರ್ಕೊಂಬಂದ.
ವಿಡಿಯೋ ಬಂದ್ ಮಾಡುವ ನೀನ್ ಹೇಳ್ತಾ ಇದೀ.
ಬೈತೆ ಇಲ್ಲ ಅವನ್ ಜಗ್ಗಗ ಆವಾಜ್ ಆಗ್ತಾನಲೇ ಅವನು.
ಏ ಹಿಂಗ್ ಹಿಡ್ಕೊಬರ್ರಿ ಅದನ್ನ ಹಾರ್ಕೆಂತಾನಿ ಸರ್ಕಾರ.
ಅವ್ರ ಅಪ್ಪ ಸಪೋರ್ಟ್ ಮತ್ತೆ ಅವನಿಗೆ. ಮೆಲ್ಕ್ ಮೆಲ್ಕ. ಮತ್ತೆಲ್ಲಾರ ಅದಾವ ಇಲ್ಲಿ ಪೆಳ್ಯಾಗ ಪೆಳ್ಯಾಗ ನೋಡ್ ಬರ್ರಿ
ಬರೀ ತುಪ್ಪ ಬೆಳೆ ನೋಡೋದೇ ಹೋಗಿ.
ಬರ್ರಿ.
ನಿಮ್ ಇಷ್ಟ ನೋಡ್ರಿ, ಇಲ್ಲ ಅರ್ಕಲ್ಲರ್ ಬೇನ್ ಗಿಡದಾಗ
ಪಕ್ಕ ಬರಿ ಬರಿ.
ಅದಕ್ಕೆ ಕರೆಂಟ್ ತೆಗಿಸಿ ನೋಡ್ಬೇಕು ನೋಡು, ಇದು ತೆಗಿ ಬಿಡಿಸ್ಬೇಕಾ ಇಲ್ಲಿ ಇದ್ರಾಗ.
ಏನ್
ತುಪ್ಪನೇ ಇಲ್ಲ ಫ್ರೆಂಡ್ಸ್ ಇದ್ರಲ್ಲಿ. ಫ್ರೆಂಡ್ಸ್ ತುಪ್ಪನೇ ಇಲ್ಲ ಫ್ರೆಂಡ್ಸ್.
ಏ ಬಿತ್ತಾವಲ್ಲ.
ದಂಡುಪಾಳ್ಯ ಗ್ಯಾಂಗ್.
ನಾವು ಹೊಟ್ಟೆ ಬಿತ್ತ.
ಹಾ
ಒಂದ್ ವಾರ ಬಿಟ್ಟು ಒಂದ್ ತಿಂಗಳು ಬಿಟ್ಟು ಕೊಡ್ಲಿ, ಮಾಸ್ ಹಾಕಿರ್ಬೇಕಲ್ಲಿ, ಸ್ವಚ್ಛ ಇರ್ಬೇಕ.
ಮಾತೆ
ಮಾತಂದ್ರೆ ಮಾತಾಗಿರ್ಬೇಕು, ತಂದೆ ಹುಟ್ಟಿದ ಮಾತಾಗಿರ್ಬೇಕು.
ತಂದು ಹುಟ್ಟಿದ್ ಮಾತ.
ಆಕಳ ಮೇಸಕ್ ಹೋಗಲ್ಲ ಅಂತೇಳಿ ನನ್ನ ಎದುರಿಗೆ ಹೋಗ್ಯಾನ ಆಕಳ.
ಹಾ ಯಾರು ಮಾಂತೆ?
ಎತ್ತಾವೇನಿ
ಅಣಬಿ
ಅಬಣಿ
ನಾನೇ
ಒಳ್ಳೆ
ಆ ಗಿಡದಾಗ ಇರ್ತಾವು.
ಯಾಕೆ ಬಿಡಿಸಿರಿ?
ಮೂರ್ ಜನ ಬಿಟ್ಟಿದ್ವಿ ನೋಡಂಬ.
ಯಾಕೆ ಹಿಡ್ದಾಗ?
ಮೂರು ಜನ ಬಿಡಿಸಿದ್ವಿ.
ಲಾಸ್ಟ್ ಮೂಲ್ಯಾಗ ನಾವು ಬಿಡಿಸಿಲ್ಲ ಅದ.
ಎರಡು ಜನ ಬಿಡಿಸಿ, ಎರಡು ಜನ ಲೇ,
ಆ ಇಲ್ಲಿ ಬರ್ಲಿ ಅದ್ರಾಗ.
ನೋಡಿ
ಎರಡು ಜನ ಬಿಡಿಸಿದ್ವಿ ಲೇ.
ಯಾವ ನೋಡಿದ್ದಿ?
ಮೂರದ್ದು ಬಾಯಿ ಹಿಡ್ದಂಗೆ ಅಡ್ಡಾಡೋದು ಬಿಡ್ಬೇಕು.
ಇಲ್ಲಿ
ನಮ್ಮ ಸ್ಮಶಾನ ಇಲ್ಲೇ ಐತಲ್ಲ, ಅಲ್ಲಿ ಐತಲ್ಲ ಮೂಲ್ಯಾಗ ರುದ್ರಭೂಮಿ.
ನಿಮ್ ಭೀಮು ಮಸಾದಿ ಸಮಾಧಿ
ಹಾ ಮಸಾದಿ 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 ಸಮಾಧಿ.
ಸಮಾಧಿ
ಕೆಸರಾಗ ದೇವೇಂದ್ರ ಎಷ್ಟು ಕಷ್ಟಪಡ್ತಾನಂದ್ರ ಮೆಚ್ಬೇಕು ಆ ಹುಡುಗನ್ನ.
ಎಲ್ಲಿ ನೋಡಕ್ಕೆ?
ಆ ಹುಡುಗ ಅಷ್ಟು ಕಷ್ಟಪಟ್ಟು ಜೇನು ಬಿಡಿಸ್ಕೊಡ್ತಾನ. ಅಯ್ಯ ಅಯ್ಯಯ್ಯ, ಇಷ್ಟು ಕಷ್ಟಪಟ್ಟು ಜೇನು ಬಿಡ್ಸಕತ್ತೀವಿ ಫ್ರೆಂಡ್ಸ್, ಒಂದು ಸಿಗಾಕೊಲ್ವ ಫ್ರೆಂಡ್ಸ್.
ಒಂದು ಸಿಗೋಲು ಫ್ರೆಂಡ್.
ಯಾರಿಗೆ ತಿಂಗಳ ಐತಿ?
ಕಾಳಮ್ಮ
ಇದು ನಾಲ್ಕನಲ್ಲಿ ಅದನ್ನ ಒತ್ತೆ ಹಾಕ್ತಾನಲ್ಲಿ ಅದನ್ನ
ಕೇಳಿಸಿಲ್ಲ ಅದೇನು
ಕೇಳ್ಸತಿ. ಒಣ ಗಿಡದ ನೋಡಕತ್ತೆ ನೋಡ ಅವ್ನ ಜೇನು
ಇದ್ದವ ಮಸಾಜಿ ಸಮಾಜ ಎಲ್ಲ ಮಸಾಜ್ ಅಂತ ಇವನ ಹೋಗ್ರಂತ ಇರ್ಬೇಕು ಕಾಮಿಡಿ ಯಾವ್ದಲ್ಲ.
ಮಸಾದಿ. ಇದು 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 ನಮ್ಮ ರುದ್ರಭೂಮಿ. ರುದ್ರಭೂಮಿ ಎಷ್ಟು ಒಗತೈತಿ ನೋಡ್ರಿ. ನಮ್ಮ ಗ್ರಾಮ ಪಂಚಾಯತಿಯವರು ಎಷ್ಟು ಸ್ವಚ್ಛತೆ ಕಾಪಾಡ್ಕೊಂಡು ರುದ್ರಭೂಮಿ ಮೇಂಟೈನ್ ಮಾಡ್ಯಾರ. ಐತೆ
ಎಲ್ಲಿ ಪಕ್ಷ ಕುಂತೈತಿ ನೋಡು, ಜೂಮ್ ಹಾಕಿ.
ಕಾಣಂಗಿಲ್ಲ ಬೆಳೆ.
ಹಾ ಅದು ಇಡಿ ನೆಲಕ್ ಕುಂತ ಜೂಮ್ ಹಾಕ.
ಅದು ಯಾವ ಪಕ್ಷಿ ಅಂತ
ಹಾ ಕೋಗಿಲೆ ಕೂಹೂ ಕೂಹೂ ಅನ್ಬೇಕು.
ಕೋಗಿಲೆ, ಏ ಕೋಗಿಲೆ ಅದು, ಹೌದು ಅವ್ನು ಹೇಳಕ್ ಕರೆಕ್ಟ್.
ಏನಿಲ್ಲ ಹೋಗಿಲಿ ಮತ್ತೆ ಕಾಗಿ ಮಾಡಿದ್ದೆ, ಹೆಂಗ್ ಕಾಗಿ ಮಾಡಿದ್ದೆ.
ಕೋಗಿಲೆ ಅದು,
ಅದು ಯಾವ ಪಕ್ಷಿ ಕಾಮೆಂಟ್ ಮಾಡಿ.
ಹೋಗಿರಲ್ರಿ ಅದು ಯಾವ್ದ ಪಕ್ಷಿ ಬದ್ಮ
ಕೋಗಿಲೆ ಅದು, ಹ್ಞೂ
ಹೋಗ್ಲಿಲ್ಲ ಮತ್ತೆ.
ಹೋಗಿರಲ್ಲ ಅದು.
ಲೇ.
ಯಪ್ಪ, ಆ ದನ ಜೊತೆ ಹೋತ್ ಮತ್ತೆ ಅದ.
ಏ ಅದು ಪಕ್ಷಲೇ ಕೋಗಿಲೆ ಅದು ನಿಜವಾಗ್ಲು
ದಾನದು ದಾನದು ಇದು ಗುಬ್ಬಿ
ದನದ ಗುಬ್ಬಿ.
ಏನ್ದೆ ಅದು?
ಕೋಗಿಲೆ
ಅಯ್ಯೇ, ಆತ ವಿಡಿಯೋ ಮಾಡ್ಕ್ಯಾರ ಹೋಗಿ.
ಅದು ಯಾವ ಪಕ್ಷಿ ಕಾಮೆಂಟ್ ಮಾಡಿ ಅಂತ ಹಾಕ.
ಏ ಹೌದಲೇ, ಏಯ್ ನೋಡಿ ನೀನು
ನಿಜವಾಗ. ಏ ದೇವ್ರನಿಗೂ ಕೋಗಿಲೆ ಅದು.
ಅದು ಯಾವ ಪಕ್ಷಿ ಅಂತ ಕಾಮೆಂಟ್ ಮಾಡಿ ಅಂತ ಹಾಕ.
ಹೋಗಿಲ್ಲ ಇಲ್ಲ ಅದು ಇವ್ರು ಇದ್ದಂಗೆ ಮಾತು ಇದ್ರಾಗೈತೆ
ಬರ್ರೆ.
ಅವ ಇಲ್ಲಿ ಈ ಪೆಳೆಗಳಾಗತ್ತೆ ನಾವು.
ಐತದಲ್ಲ ನೋಡಿ ನಡ್ಲಿ ಸಿಗ್ತಾನೆ.
ಅವನು ದನ ಮಿಸಕ್ ನೋಡಿದ್ನಲ್ಪ.
ದನ ಮೇಯ್ಸಕ್ ಬಂದು ನೋಡ್ಯಂ ಬಾರ್ಲಿ, ಅವ್ನು ಸಿಗ್ತತಿದೆ.
ಯಾರು?
ಅಲ್ಲಿ ಕುಣಿಯ ನೋಡ್ಲಿ ಹಿಡ್ಕಿಲ್ಲ. ರಘುವೀರ್ ದೇಸಾಯಿ
ಅವರು ಹುಷಾರದಾರ್ಲಿ ಅವರು. ನೀನಷ್ಟ ಜಾಡ ಯಾಕಡಿ
ಅಲ್ಲೇ ಬರಬರ್ತಲ್ಲಿ.
ಅನ್ನ ನೀರನ್ನ
ಸುಮ್ಮನೆ ತಿರ್ಗಾಡ್ಸ್ಬೇಡ್ರಿ, ಮುಳ್ಳು ಪಳ್ಳು ಇರ್ತಾವ, ಪಚ ಪಚ ನಡ್ತು, ಕಚಾ ಕಚ ನಡ್ತು, ಕಚಾ ಪಚ ನಡ್ತು. ಚಪ್ಪಲಿ ಹಾಕ್ಯಂಬಂದಿಲ್ಲ ಏನಿಲ್ಲ. ಐತೆ ಏನೋ ಹೋತು,
ಏನ್ ಹೋತ ಹಿರಣ್ಣ ಬಡ್ಗೇರ್
ಏನು ಹೋತಲ್ಲೇ?
ಹೊಳಿಲಿ ಪಳಿಲಿ ಇದ್ದ ಹೋಗ.
ಉರ್ಬೇಂದ್ರ ಅವತ್ತಿಲ್ಲ ಒಂದು ಅವತ್ತು ನೋಡಿದ್ದೆ ನೋಡಿ ಕೇಳ್ತಿದ್ದೇನೆ.
ಹುಷಾರಪ್ಪ.
ನಾಪ ಇಲ್ಲಿ ನಾವು ಹೊಸ ಕೇಳ್ಕೊಂಡಿದ್ರು ಹೆಂಗೈತೆ?
ಹಾ ಕಬ್ಬಿನಾಗ. ಹಾ
ಐತೆ.
ಏ ಬಾರ್ಲಿ, ಏನೋ ಹೋತಂತ ಹೇಳ್ತ. ಏನೋ ಬಂತಲ್ಲಿ, ಬಾರ್ಲಿ ಬರ್ಲಿ.
ಐತೆ ಕಬಡ್ಡಿ ಸಕ್ಕರೆ ಐಸಿದ್ದ ತೆಗಿತ ಹೊರಗೆ ಬರುತ್ತೆ.
ಏ ಯಾವ ಬಿಡ. ಏ ಬ್ಯಾಡ.
ಏ ಬಿಡಲೆ, ಖುಷಿ ಬಿಡ.
ಇಲ್ಲೇ ಆಗೈತೆ ನೋಡ.
ಎಲ್ಲಿ ಎಲ್ಲಿ ನೋಡಿದ್ದೀನಿ?
ಹಂಗ
ಎಲ್ಲಿ ನೋಡಿದ್ದೀನಿ?
ಆ ಕಡೆ ಇದ್ದಾರ ಬಂದ್ರಪ್ಪ,
ಆ ಕಡೆಗೆ ತರ ಬಂದಂಗಲ್ಲ, ಆ ಕಡೆಕ
ಆ ಕಡೆ ತಡೆ ಐತೆ ತಡ.
ಎತ್ತದ ಮ್ಯಾಕ್ ಎತ್ತದ.
ಏ
ಹೋಲ್ ಬಾ, ಹಿಂಗಾಶ್ ಬಂದ್ರಾತು.
ಮಾನ್ಕಾಯಿ ಬಿದ್ದವ್ ನೋಡ್ತೀನಿ.
ಏ ಹಿಂಗಾಚ್ ಬಂದ್ರಪ್ಪ.
ಬಿದ್ದಿತ್ತು ಮನ್ಕೈ.
ಹೌದು ಮಾಯಿಲ್ಲ ನಮ್ಮೂರ್ ಗೌಡ್ರದ ನೀ.
ಏ ಹಿಡ್ಕಲೆ, ಏ ಹಿಡ್ಕಲೆ, ಅವ್ನು ಹಿಡ್ಕಲೆ,
ಓಡದು ಓಡದು ಓಡದು.
ಹಿಡ್ಕ ಹಿಡ್ಕ ಬಿಡ್ಬೇಡ ಅವ್ನು ಹಿಡ್ಕ.
ನೀನು ಹೋಗಲ್ಲ ಇಲ್ಲಿ ಸಿಗ್ತಾನವ. ಅಲ್ಲಿ ಕುಡಿಯಲ್ಲ ಹೋಗಿಲ್ಲಿ ಅವನು ಸಿಗ್ತಾನ, ಹೋಗಿ ಸಿಗ್ತಾನ.
ಏ ಹೊಡಿಬೇಡ ಬಿಡಲೇ, ಲೇ ಹೊಡೆದ್ರೆ ಮತ್ತೆ ಒತ್ತ ಬಿಡ್ತಾನೆ ನಾನು ಮುಕ್ಕಳು ಮುಚ್ಕೊಂಡ್ ಹೇಳ.
ಏನ್?
ಏನದ ಹೇಳ? ಬಿಡ ಬಿಡ, ಕೈ ಬಿಡ, ಕೈ ಬಿಡ, ಕೈ ಬಿಡ, ಹೊಡೆಯಲ್ಲ ಬಿಡಲ್ಲ, ಅವ್ನು ಯಾವ ಹೊಡಿತಾನ?
ಏ ಯಾವನ್ ಬಾ ಅಂದ್ರ? ಯಾವ ಏಯ್
ಬಿಡಲೇ ಒಳಗತ್ತೆ.
ಯಾವನ್ ಬಾ ಅಂದ್ರಲ್ಲಿ ಬರ್ತೀಯ ಬಟ್ಟೆ.
ಬಿಡಲಿ, ಹೊಡಿ ಬಿಡ. ಅವ್ನು ರೊಚ್ಚಿಗೆ ಇರ್ತ ಈಗ ಮತ್ತೆ. ಇವನು ಅದನಲ್ಲ ಇವನು. ಹಾಂ, ಹೊಡಿ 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 ಅವನಿಗೆ, ಅವನ ಕರ್ಕೊಂಬಂದದ್ದಲ್ಲ.
ಬರಬೇಡ ಅಂತ ಹೇಳ್ದಿಲ್ಲ.
ಬಿಡಲಿ ಬಿಡಲಿ.
ನಡಿ.
ಬರ್ತೀಯ.
ಹಾಂ, ಅದಾವ ಮಾನ್ಕಾಯಿ. ನಾನು ಹೇಳ್ತೀನಿ ತಡಿ, ಗೌಡ್ರು ಹೊಲ್ದಾಗ ಮಾನ್ಕಾಯಿ ಕೆಡಕ ಹೊಂಟ್ರ ನೋಡಿ ಇವ್ರು. ಹಾಂ, ಕರೆಸಿ ಅವ್ರಿಗೆ ಹೇಳಿ ದಂಡ ಹಾಕಿಸ್ತೀನಿ ತಡಲಿ. ಏ ಐತಿಲ್ಲ ಇಲ್ಲಿ, ನಾವು ಇಲ್ಲೇ ಹೋಕ್ಕವಪ್ಪ. ಐತಾ?
ಅವನು ಇರಂಗಿರ್ಲಿಲ್ಲ ನಂದು ಒಂದು ತಗೊಂಡು.
ಹಂಗ ಸುಮ್ಮನೆ ಕರ್ಕೊಂಬಂದನು.
ಮಾತೇಶ್ ಕೇಳ್ಬೇಕಾರ
ಯಾ ನಿಮ್ಮ ಅಂತೇಶಿ
ಇಲ್ಲಿ ಆಟ ತಗೊಂಡ್ ಬಾ.
ಎಲ್ಲಿ?
ಎಲ್ಲಿ
ಅಲ್ಲವು ತುಂಬ ನೋಡ್ತು.
ಅಯ್ಯಪ್ಪ, ಇಲ್ಲಿ
ಜಗ್ಗದವಲ್ಲಿಯಪ್ಪ, ಹಸಿ ಕಾಲು ಹಸಿಗಿರೋದಕ್ಕೆ ಅದಕ್ಕೆ ಹಂಗ ಹಂಗ ಸಿಕ್ಕಂತವು.
ಚಪ್ಪಲ್ ಹಾಕ್ಯಂಬಂತ ಹೇಳಿಲ್ಲ ನೀನು.
ಮತ್ತೆ ಮುಕ್ಕಳು ಹೊಯ್ದಿರಿಪ್ಪ.
ಬಗ್ಗಿ ನಿಂತ್ಕೊಬೇಡ, ಹಿಂದೆ ಒಳ್ಳೆಯವ್ರಲ್ಲ ನೋಡು.
ನೋಡ ಕೆಳಗತ್ತಲೇ ದುಯಿ ಹರಿಯಾಗ ಇದು ಅಲ್ಲಿತ್ತು.
ಮ್ಯಾಲೆ ಕೆಳಗತ್ತಲೆ. ಯಾರು?
ಇಲ್ಲ ಬರೇ ಇಲ್ಲ. ಲೇ ನಾವು ಸುಮ್ಮನೆ ಬಂದ್ವಿ ಅಲ್ಲಿದ್ದ ಇಲ್ಲಿ ಮಠ.
ಎಲ್ಲ ಹೊಡ್ಕೊಂಡು ಅವ್ರು.
ಮಾನ್ಕಾಯಿ ಕದ್ಯಾಕ ಬಂದ್ರೆ ಮಾನ್ಕಾಯಿನ ಇಲ್ಲ ಮರದಾಗ,
ನೋಡಿ, ಒಂದೊಂದು ಇರ್ತಾವ ಗುಡಿ ಕುಡಿಯಂಗ. ಒಂದೊಂದು ಕಾಣವಲ್ವ.
ಒಂದು ಇಲ್ಲ.
ಒಂದು ಏ ಬಿಡ ತಗಂಡೆ.
ರಘುವೀರ್ ದೇಸಾಯಿ ನಮ್ಮನೆ ಹಿಡಿದು ಬಿಟ್ಟು ಶಬಾಷ್ ಅದು.
ಕೊಡು.